ರಾಜ್ಯದ ಎರಡುನೂರ ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ತೀವ್ರ ಬರಗಾಲ ಉಂಟಾಗಿ ಲಕ್ಷಾಂತರ ಎಕರೆಯಷ್ಟು ಬೆಳೆ ನಷ್ಟವಾಗಿದೆ. ಈಗೀಗ ಕುಡಿಯುವ ನೀರು, ದನಕರುಗಳಿಗೆ ಮೇವು ಒದಗಿಸಲಾಗದೆ ಹಲವೆಡೆ ಜನರು ಗುಳ್ಳೆ ಹೋಗುವ ಸ್ಥಿತಿಯು ಎದುರಾಗಿದೆ. ರಾಜ್ಯದಲ್ಲಿ ಉಂಟಾಗಿರುವ ಈ ಬರದ ನಷ್ಟವನ್ನು ಸ್ವಲ್ಪ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ತುಂಬಿಸಿಕೊಡಬೇಕು ಎಂದು ರಾಜ್ಯ ಸರ್ಕಾರ ಈಗಾಗಲೇ ಹಲವು ಬಾರಿ ಮನವಿ ಸಲ್ಲಿಸಿದೆ. ರಾಜ್ಯದ ಮನವಿಯನ್ನು ಆಲಿಸಿದ ಕೇಂದ್ರ ಸರ್ಕಾರ ಈಗಾಗಲೇ ಬರ ತಂಡವನ್ನು ರಾಜ್ಯಕ್ಕೆ ಕಳುಹಿಸಿ ಬರ ಅಧ್ಯಯನ ಕೂಡ ನಡೆಸಿದೆ. ಆದರೆ ಕೇಂದ್ರ ಸರ್ಕಾರದಿಂದ ಪರಿಹಾರ ಮಾತ್ರ ಬಿಡುಗಡೆಯಾಗಿಲ್ಲ. ಕೇಂದ್ರ ಸರ್ಕಾರವು ರಾಜ್ಯಗಳಿಗೆ ಪರಿಹಾರ ಒದಗಿಸಲು ಅವಕಾಶ ಮಾಡಿಕೊಡುತ್ತಿದ್ದ ನಿಯಮಗಳನ್ನು ಬದಲಾಯಿಸಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಅನ್ನದಾತನಿಗೆ ಬರ ಪರಿಹಾರ ಎರಡು ಸಾವಿರಕ್ಕೆ ಮೀಸಲುಗೊಳಿಸುತ್ತಾ ರಾಜ್ಯ ಸರ್ಕಾರ ಮತ್ತೆ ಹೆಚ್ಚಿನ ಬರ ಪರಿಹಾರ ದೊರೆಯುವುದಿಲ್ಲವೇ? ಎಷ್ಟಿದೆ ರಾಜ್ಯದಲ್ಲಿ ಬರ ಪರಿಹಾರಕ್ಕೆ ಮೀಸಲಿಟ್ಟ ಹಣ? ಬರದ ಸಂದರ್ಭದಲ್ಲಿ ಜನರಿಗೆ ಪಡಿತರ ಮತ್ತು ಔದ್ಯೋಗಿಕ ನೆರವು ಒದಗಿಸಬೇಕು, ಜಾನುವಾರುಗಳಿಗೆ ಮೇವನ್ನು ಒದಗಿಸಬೇಕು, ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಹೊಸ ಕೊಳವೆ ಬಾವಿಗಳನ್ನು ಕೊರೆಸಬೇಕು ಮತ್ತು ಪ್ರತಿ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಒದಗಿಸಲು ಕ್ರಮ ಕೈಗೊಳ್ಳಬೇಕು. ಇದರ ಜೊತೆಗೆ ಪೌಷ್ಟಿಕಾಂಶದ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳಬೇಕು. ಜನರು ಗುಳ್ಳೆ ಹೋಗುವುದನ್ನು ತಡೆಯಬೇಕು. ಬರಗಾಲ, ಪ್ರಕೃತಿ ವಿಕೋಪದಿಂದ ಬೆಳೆ ನಷ್ಟವಾದರೆ ಬೇಸಾಯದ ವೆಚ್ಚವನ್ನು ಭರಿಸಬೇಕು. ಜೊತೆಗೆ ಬರ ಪರಿಹಾರ ನೀಡಬೇಕು. ಇವು ಬರ ನಿರ್ವಹಣೆ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಪರಿಹಾರದ ಕ್ರಮಗಳು. ಇದು ಎರಡು ಸಾವಿರದ ಹತ್ತರ ಕೈಪಿಡಿಯ ಪ್ರಕಾರ ಈ ಎಲ್ಲ ಪರಿಹಾರ ಕಾರ್ಯಗಳನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜೊತೆಗೂಡಿ ಕೈಗೊಳ್ಳಬೇಕಾಗಿದೆ. ಆದರೆ ಇತ್ತೀಚೆಗೆ ಕೇಂದ್ರ ನಿಯಮದ ಬದಲಾವಣೆ ಈ ಬರ ಪರಿಹಾರದ ಕಾರ್ಯಗಳನ್ನು ರಾಜ್ಯ ಸರ್ಕಾರವೇ ಭರಿಸಬೇಕಾಗುತ್ತದೆ. ರಾಜ್ಯ ಸರ್ಕಾರ ಈ ಬರ ಪರಿಹಾರಕ್ಕಾಗಿ ತನ್ನಲ್ಲಿರುವ ಎಸ್ ಡಿ ಆರ್ ಎಫ್ ಅಂದರೆ ರಾಜ್ಯ ವಿಪತ್ತು ನಿರ್ವಹಣಾ ನಿಧಿಯ ಮೂಲಕ ಕ್ರಮ ಕೈಗೊಂಡು ಜನರ ಸಮಸ್ಯೆಗೆ ನೆರವಾಗಬೇಕು. ಆ ಹಣ ಸಾಲದಿದ್ದಾಗ ಎನ್ ಡಿ ಆರ್ ಎಫ್ ಅಂದರೆ ಕೇಂದ್ರ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿಯಿಂದ ನೆರವನ್ನು ಒದಗಿಸಬೇಕು. ಇವೆರಡು ನಿಧಿಗಳ ಹಣ ಸಾಲದಿದ್ದಾಗ ಇತರ ಯೋಜನೆಗಳ ಹಣವನ್ನು ಅತ್ಯಗತ್ಯದ ಪ್ರಮಾಣದಲ್ಲಿ ಮಾತ್ರ ಬರ ಪರಿಹಾರ ಕಾರ್ಯಗಳಿಗೆ ಬಳಸಬೇಕು ಎಂಬುದು ಎರಡು ಸಾವಿರದ ಹತ್ತರ ಕೈಪಿಡಿಯಲ್ಲಿ ಸೂಚಿಸಲಾಗಿತ್ತು. ಆದರೆ ಈಗ ಕೈಪಿಡಿಯಲ್ಲಿ ಬದಲಾವಣೆ ಮಾಡಲಾಗಿದ್ದು, ಹೊಸ ನಿಯಮದ ಪ್ರಕಾರ ಬರ ಪರಿಹಾರಕ್ಕೆ ರಾಜ್ಯದ ಎನ್ ಡಿ ಆರ್ ಎಫ್ನ ನಿಧಿಯಿಂದ ಹಣವು ಸಾಲದೇ ಇದ್ದಾಗ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು ಮತ್ತು ಹಣಕಾಸು ನೆರವು ಒದಗಿಸುವಂತೆ ಕೋರಬೇಕು. ಕೇಂದ್ರ ಸರ್ಕಾರಕ್ಕೆ ಈ ಮನವಿಯನ್ನು ಒದಗಿಸುವ ಇಲ್ಲವೇ ತಿರಸ್ಕರಿಸುವ ಅಧಿಕಾರ ಈಗಿನ ನಿಯಮದಲ್ಲಿದೆ. ರೈತರಿಗೆ ಬರ ಪರಿಹಾರ ಮತ್ತು ಇತರೆ ಪರಿಹಾರ ಕಾರ್ಯಗಳಿಗೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿಯಷ್ಟು ಹಣದ ಅಗತ್ಯವಿದೆ ಎನ್ನುವ ರಾಜ್ಯ ಸರ್ಕಾರ ನೆರವು ನೀಡಿ ಎಂದು ಕೇಂದ್ರಕ್ಕೆ ಮನವಿಯನ್ನು ಕಳುಹಿಸಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಎನ್ ಡಿ ಆರ್ ಎಫ್ ನಿಧಿಯಲ್ಲಿ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿಯಷ್ಟು ಹಣವಿದೆ. ಈ ಹಣದಿಂದ ಬರ ಪರಿಹಾರ, ಕುಡಿಯುವ ನೀರು, ಮೇವು, ಗೋಶಾಲೆಗಳ ಸ್ಥಾಪನೆಗೆ ನೆರವು ನೀಡಲು ಯಾವುದಕ್ಕೂ ಸಾಲುವುದಿಲ್ಲ.
ಕೇಂದ್ರ ಸರ್ಕಾರ ನಾವು ಈಗಾಗಲೇ ಆರುನೂರ ತೊಂಬತ್ತೇಳು ಪಾಯಿಂಟ್ ಅರವತ್ತು ಕೋಟಿಯಷ್ಟು ಹಣವನ್ನು ಒದಗಿಸಿದ್ದೇವೆ, ನಮ್ಮಿಂದ ಪರಿಹಾರ ನಿಧಿ ಕೊಡುವುದು ಯಾವುದೂ ಬಾಕಿ ಇಲ್ಲ ಎನ್ನುತ್ತಿದೆ. ರಾಜ್ಯದಲ್ಲಿ ಇರುವ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿಯಲ್ಲಿ ಈಗಾಗಲೇ ಮೊದಲ ಹಂತವಾಗಿ ಎರಡು ಸಾವಿರ ರೂಪಾಯಿನಂತೆ ಆರುನೂರು ಕೋಟಿಯಷ್ಟು ಹಣ ಬರ ಪರಿಹಾರವಾಗಿ ನೀಡಲಾಗಿದೆ. ಇನ್ನುಳಿದ ಹಣದಲ್ಲಿ ಎಷ್ಟನ್ನು ನಿರೀಕ್ಷಿಸಬಹುದು ನೀವೇ ಊಹಿಸಿ. ಬರ ಪರಿಹಾರ ಎರಡು ಸಾವಿರಕ್ಕೆ ಸೀಮಿತವಾಗಿರಲಿದೆಯಾ ಅಥವಾ ಕೇಂದ್ರದಿಂದ ನೆರವು ಸಿಗುವುದಾ? ರಾಜ್ಯ ಸರ್ಕಾರ ಯಾವ ಕ್ರಮ ಕೈಗೊಳ್ಳಲಿದೆ? ಮುಂದಿನ ನಿರೀಕ್ಷಣೆಯಲ್ಲಿ. ಸರ್ಕಾರದ ಈ ಥರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.